ನಮಸ್ಕಾರ, ನಾನು ನಿಮ್ಮ ವಿಶ್ವನಾಥ್. B9 ನ್ಯೂಸ್ಗೆ ಸ್ವಾಗತ. ಇವತ್ತಿನ ಮೆಗಾ ಸ್ಟೋರಿ ಏನು ಅಂದರೆ, ವಿದ್ಯಾರಣ್ಯಪುರ ಪೊಲೀಸರಿಂದ ಭರ್ಜರಿ ಭೇಟಿ. ಹೈಟೆಕ್ ಬೈಕ್ ಕಳ್ಳರನ್ನ ಬಂಧಿಸಿದ inspector shivaswamy. 25 ಬೈಕ್ಗಳನ್ನು ವಶಕ್ಕೆ ಪಡೆದು ಇಂಜಿನಿಯರ್ ವಿದ್ಯಾರ್ಥಿಗಳನ್ನ ಜೈಲಿಗೆ ಅಟ್ಟಿದ ನಮ್ಮ ಸೂಪರ್ ಕಾಪ್ಸ್.
ಇವರ ಹೆಸರು ರಾಘವೇಂದ್ರ ಹಾಗೂ ಸಾಯಿತೇಜ, ಮೂಲತಃ ಕೊಪ್ಪಳ ಜಿಲ್ಲೆಯವರು. ಇವರ ಉದ್ಯೋಗ ಕಳ್ಳತನ. ಐಷಾರಾಮಿ ಜೀವನ ಮಾಡಲು ಇವರು ಅರಸಿಕೊಂಡಿದ್ದು ಬೈಕ್ ಕಳ್ಳತನ. ನಗರದಲ್ಲಿ ಇವರು ರಾತ್ರಿ ಹೊತ್ತು ರಸ್ತೆ ಬದಿಯಲ್ಲಿ ಅಥವಾ ಮನೆ ಎದುರು ನಿಲ್ಲಿಸಿದ ದ್ವಿಚಕ್ರ ವಾಹನಗಳನ್ನ ಕದಿಯುತ್ತಿದ್ರು. ಇವರ ಗ್ರಹಚಾರ ಕೆಟ್ಟಿತ್ತು ಅನ್ಸುತ್ತೆ, ನಮ್ಮ vidyaranyapura ದ ಪೊಲೀಸರ ಕೈಲಿ ತಗ್ಲಾಕೊಂಡಿದ್ದಾರೆ. ಈ ಕದೀಮರು ಹುಣಸೆಮಾರನಹಳ್ಳಿಯಲ್ಲಿ ಬಾಡಿಗೆ ಮನೆ ಮಾಡಿಕೊಂಡಿದ್ರು. ವಿದ್ಯಾರಣ್ಯಪುರ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಬೈಕ್ ಕಳ್ಳತನ ಪ್ರಕರಣಗಳು ಹೆಚ್ಚಾಗುತ್ತಿದ್ವು. ಇದರ ಬಗ್ಗೆ ಅನೇಕ ದೂರುಗಳು ವಿದ್ಯಾರಣ್ಯಪುರ ಠಾಣೆಯಲ್ಲಿ ದಾಖಲಾಗಿದ್ವು. ಈ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡ ಇನ್ಸ್ಪೆಕ್ಟರ್ ಶಿವಸ್ವಾಮಿಯವರು ಕಳ್ಳರನ್ನ ಹಿಡಿಯಲು ವಿಶೇಷ ತಂಡವನ್ನ ರಚಿಸಿದ್ದಾರೆ. ಈ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡ inspector shivaswamy ಕಳ್ಳರನ್ನ ಹಿಡಿಯಲು ಒಂದು ವಿಶೇಷ ತಂಡವನ್ನ ರಚಿಸುತ್ತಾರೆ. ಕ್ರೈಂ ಇನ್ಸ್ಪೆಕ್ಟರ್ ಪ್ರಭು ಹಾಗೂ ಹರೀಶ್ ಕುಮಾರ್ ಅವರ ಚಾಣಕ್ಯತನದಿಂದ ಪ್ರಕರಣ ದಾಖಲಾದ ಕೆಲವೇ ದಿನಗಳಲ್ಲಿ ಕಳ್ಳರನ್ನು ಸೆರೆ ಹಿಡಿದಿದ್ದಾರೆ. ಈ ಬಂಧಿತ ಆರೋಪಿಗಳು ಒಂದೇ ಕಾಲೇಜಿನಲ್ಲಿ ಎಂಜಿನಿಯರಿಂಗ್ ಮಾಡ್ತಾ ಇದ್ರು. ಐಷಾರಾಮಿ ಜೀವನಕ್ಕಾಗಿ ಇಬ್ಬರು ಕಾಲೇಜಿಗೆ ಗುಡ್ ಬೈ ಹೇಳಿ ಕಳ್ಳತನಕ್ಕೆ ಇಳಿದಿದ್ರು. ಬಂಧಿತ ಆರೋಪಿಗಳಿಂದ ಸುಮಾರು 26 ಲಕ್ಷ ಮೌಲ್ಯದ 25 ದ್ವಿಚಕ್ರ ವಾಹನ, 6 ಮೊಬೈಲ್ ಫೋನ್, 2 ಲ್ಯಾಪ್ಟಾಪ್ ಹಾಗೂ 1 ಕಲರ್ ಪ್ರಿಂಟರ್ಗಳನ್ನು ಜಪ್ತಿ ಮಾಡಲಾಗಿದೆ. ಇನ್ನು ಬೆಂಗಳೂರು ಈಶಾನ್ಯ ವಿಭಾಗದ ಉಪ ಆಯುಕ್ತರಾದ ಬಿಜೆ ಸಜೀತ್ ಹಾಗೂ ಸಹಾಯ ಪೊಲೀಸ್ ಆಯುಕ್ತರಾದ ನರಸಿಂಹಮೂರ್ತಿ ಅವರ ಮಾರ್ಗದರ್ಶನದಲ್ಲಿ ಈ ಪ್ರಕರಣವನ್ನ ನಮ್ಮ vidyaranyapura ದ ಪೊಲೀಸರು ಭೇದಿಸಿದ್ದಾರೆ. ಈ ಕದೀಮರು ಬೆಂಗಳೂರು ಅಲ್ಲದೆ ಹೊರ ರಾಜ್ಯಗಳಲ್ಲಿ ಬೈಕ್ ಕಳ್ಳತನ ಮಾಡ್ತಾ ಇದ್ರು. ಇವರಿಬ್ಬರು ಎಂಜಿನಿಯರಿಂಗ್ ವಿದ್ಯಾರ್ಥಿಗಳಾಗಿರೋದ್ರಿಂದ ಕದ್ದ ಬೈಕ್ಗಳಿಗೆ ಸುಲಭವಾಗಿ ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ಗಳನ್ನ ಸೃಷ್ಟಿಸಿ OLXನಲ್ಲಿ ಮಾರ್ತಾ ಇದ್ರು. ಇವರು ಇದ್ದ ಬಾಡಿಗೆ ಮನೆಯಲ್ಲಿ ಕಲರ್ ಪ್ರಿಂಟರ್ ಇಟ್ಟುಕೊಂಡಿದ್ದು ನೋಂದಣಿ ಪ್ರಮಾಣ ಪತ್ರ, ಸ್ಮಾರ್ಟ್ RC ಕಾರ್ಡ್ಗಳನ್ನ ನಕಲಿ ಮಾಡಿ ಮಾರ್ತಾ ಇದ್ರು. ಇಷ್ಟಲ್ಲದೆ ಕಳ್ಳತನ ಮಾಡಿದ ದ್ವಿಚಕ್ರ ವಾಹನಗಳ ಬಿಡಿಭಾಗಗಳನ್ನ ಬಿಚ್ಚಿ ಬೇರೊಂದು ವಾಹನಕ್ಕೆ ಜೋಡಣೆ ಮಾಡ್ತಾ ಇದ್ರು. ಅದಲ್ಲದೆ ಎಂಜಿನ್ ಹಾಗೂ ಚಾಸಿ ನಂಬರ್ಗಳನ್ನ ಸಹ ತಿದ್ದುಪಡಿ ಮಾಡಿ OLXನಲ್ಲಿ ಬೈಕ್ಗಳನ್ನ ಸುಲಭವಾಗಿ ಮಾರ್ತಾ ಇದ್ರು.
ಇಂತಹ ಖತರ್ನಾಕ್ ಕಳ್ಳ ಖದೀಮರನ್ನ ನಮ್ಮ ವಿದ್ಯಾರಣ್ಯಪುರ ಪೊಲೀಸರು ಬಂಧಿಸಿ ಜೈಲಿಗೆ ಅಟ್ಟಿದ್ದಾರೆ. ಸಾರ್ವಜನಿಕರಲ್ಲಿ ಪೊಲೀಸರ ಮೇಲೆ ಗೌರವ ಹೆಚ್ಚಾಗಿದೆ. ಇನ್ನು inspector shivaswamy ಅವರು ವಿದ್ಯಾರಣ್ಯಪುರ ಠಾಣೆಗೆ ಬಂದ ಮೇಲೆ ಇಂತಹ ಅನೇಕ ಪ್ರಕರಣಗಳನ್ನು ಭೇದಿಸಿ ಸ್ಥಳೀಯರಿಗೆ ನ್ಯಾಯ ದೊರಕಿಸಿದ್ದಾರೆ. ಇನ್ನು ಬೈಕ್ ಮರಳಿ ಪಡೆದ ಸವಾರರು ಕ್ರೈಂ ವಿಭಾಗದ ಇನ್ಸ್ಪೆಕ್ಟರ್ ಪ್ರಭು ಹಾಗೂ ಅವರ ತಂಡಕ್ಕೆ ಅಭಿನಂದನೆ ಸಲ್ಲಿಸಿದರು.
ಇದು ಇವತ್ತಿನ ಮೆಗಾ ಕ್ರೈಮ್ ಸ್ಟೋರಿ. ನಮಸ್ಕಾರ.